ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿರೋರಿಗೆ ಒಂದು ಸೂಪರ್ ಡ್ರಿಂಕನ್ನು ತಿಳಿಸ್ತಾ ಇದ್ದೀನಿ. ಇದರಿಂದ ನಮ್ಮ ದೇಹದ ತೂಕ ತುಂಬ ಬೇಗ ಕಡಿಮೆ ಆಗೋದಕ್ಕೆ ಇದು ಸಹಾಯ ಮಾಡುತ್ತೆ. ನ್ಯಾಚುರಲಾಗಿ ಸಣ್ಣ ಆಗಬೇಕು ಅಂದರೆ ಈ ಒಂದು ರೆಮಿಡಿಯನ್ನು ಟ್ರೈ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಹೇಗೆ ಈ ರೆಮಿಡಿಯನ್ನು ರೆಡಿ ಮಾಡೋದು ನೋಡಿಬಿಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ರೆಮಿಡಿಗೆ ರೆಡಿ ಮಾಡೋದಕ್ಕೆ ಕೇವಲ ಒಂದೇ ಒಂದು ಪದಾರ್ಥ ಬೇಕಾಗತ್ತೆ, ಅದೇ ಸೋಂಪು. ಸೋಂಪು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಾವು ಊಟ ಆದಮೇಲೆ ಸೋಂಪನ್ನು ಸೇವಿಸ್ತಿರ್ತೀವಿ, ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಲಿ ಅಂತ. ಆದರೆ ಸ್ನೇಹಿತರೆ, ಇದು ನಾವು ತಿಂದಂಥ ಆಹಾರವನ್ನು ಜೀರ್ಣ ಮಾಡೋದಷ್ಟೇ ಅಲ್ಲ, ನಮ್ಮ ದೇಹದ ಕೊಬ್ಬನ್ನು ಕರಗಿಸೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಇನ್ನೂ ಅನೇಕ ಪ್ರಯೋಜನಗಳನ್ನು ನಾವು ಈ ಸೋಂಪಿನಿಂದ ಪಡ್ಕೋಬಹುದು. ಸೋಂಪನ್ನು ಸೇವಿಸೋದ್ರಿಂದ ನಮ್ಮ ದೇಹದ ಕೊಬ್ಬು ಕರಗುತ್ತೆ ಸ್ನೇಹಿತರೆ. ಸಾಮಾನ್ಯವಾಗಿ ಸೋಂಪು ದೇಹದಲ್ಲಿ ಬೊಜ್ಜನ್ನ ಸಂಗ್ರಹ ಆಗೋದಕ್ಕೆ ಬಿಡೋದಿಲ್ಲ. ಡಾಕ್ಟರ್ಸೇ ಹೇಳ್ತಾರೆ, ದೇಹದ ಕೊಬ್ಬನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಸೋಂಪನ್ನ ತಿನ್ನಿ ಅಂತ. ಅಷ್ಟು ಒಂದು ಉತ್ತಮ ಪ್ರಯೋಜನವನ್ನು ಸೋಂಪು ನಮಗೆ ಕೊಡುತ್ತೆ. ಜೊತೆಗೆ ದೇಹದ ಟಾಕ್ಸಿನ್ಸನ್ನು ಹೊರಗಡೆ ಹಾಕತ್ತೆ. ಬೇರೆ ಬೇರೆ ಕಾರಣಕ್ಕೆ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಅಂಶ ಉಂಟಾಗ್ತಾ ಇರುತ್ತೆ. ಇದು ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತೆ. ಟಾಕ್ಸಿನ್ಸನ್ನು ನಮ್ಮ ದೇಹದಿಂದ ಹೊರಗಡೆ ಹಾಕಬೇಕು ಅಂತಂದರೆ ನಾವು ಸೋಂಪನ್ನು ಸೇವಿಸಬೇಕಾಗತ್ತೆ. ಟಾಕ್ಸಿನ್ಸ್ ಹೊರಗಡೆ ಹೋದರೆ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸು ಕೂಡ ರಿಲ್ಯಾಕ್ಸ್ ಆಗುತ್ತೆ. ಸೋಂಪನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ದೇಹದಲ್ಲಿ ವಿಷಯುಕ್ತ ಕೆಮಿಕಲ್ ಆಗಿರುವ ಈ ಟಾಕ್ಸಿನ್ಸನ್ನು ಹೊರಗಡೆ ಹಾಕೋದಕ್ಕೆ ಈ ಒಂದು ಸೋಂಪು ನಮಗೆ ಖಂಡಿತವಾಗ್ಲೂ ಅವಶ್ಯಕವಾಗಿ ಬೇಕೇ ಬೇಕು. ಮತ್ತು ಮೆಟಬಾಲಿಕ್ ರೇಟನ್ನು ಕೂಡ ಇದು ಹೆಚ್ಚಿಸುತ್ತೆ. ನಮ್ಮ ದೇಹದಲ್ಲಿ ಮೆಟಬಾಲಿಕ್ ರೇಟ್ ಕಡಿಮೆ ಆದಾಗ ಬೊಜ್ಜು ಉಂಟಾಗತ್ತೆ. ಆದರೆ ಸೋಂಪು ನಮ್ಮ ದೇಹದ ಮೆಟಬಾಲಿಕ್ ರೇಟನ್ನು ಹೆಚ್ಚಿಸೋದ್ರಿಂದ ದೇಹದ ತೂಕ ಕಡಿಮೆ ಆಗುತ್ತೆ. ಜೊತೆಗೆ ಅನಗತ್ಯ ಹಸಿವನ್ನು ಕೂಡ ನಿವಾರಣೆ ಮಾಡುತ್ತೆ. ಕೆಲವೊಮ್ಮೆ ನಮಗೆ ತುಂಬ ಹಸಿವಾಗ್ತಿರುತ್ತೆ, ಪದೇ ಪದೇ ಏನಾದರೂ ತಿಂತಾನೇ ಇರ್ತೀವಿ, ಅದರಿಂದ ನಮ್ಮ ದೇಹದ ತೂಕ ಹೆಚ್ಚಾಗತ್ತೆ. ಆದರೆ ಸೋಂಪು ಹಸಿವನ್ನು ನಿಯಂತ್ರಣ ಮಾಡುತ್ತೆ. ಹಾಗಿದ್ರೆ ಈ ಸೋಂಪನ್ನು ಯಾವ ರೀತಿ ನಾವು ಸೇವನೆ ಮಾಡ್ಬೋದು ಅಂತ ನೋಡೋಣ. ನೋಡಿ, ರಾತ್ರಿ ಮಲಗೋದಕ್ಕಿಂತ ಮುಂಚೆ ಒಂದು ಬೌಲ್ಗೆ ಒಂದು ಚಮಚದಷ್ಟು ಸೋಂಪನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಅದನ್ನು ವಾಶ್ ಮಾಡ್ಕೊಂಬಿಡೋಣ. ನಂತರ ಆ ನೀರನ್ನೆಲ್ಲ ತೆಗೆದುಬಿಟ್ಟು ಮತ್ತೆ ಸೋಂಪಿಗೆ ಒಂದು ಲೋಟದಷ್ಟು ಅಥವಾ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಇಡೀ ರಾತ್ರಿ ಅದನ್ನು ನೆನೆಸಿಡಬೇಕು. ನೋಡಿ, ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಬಿಟ್ಟು ಇಡೀ ರಾತ್ರಿ ಇದನ್ನು ನೆನೆಸಿಡೋಣ. ಯಾರು ದೇಹದ ತೂಕವನ್ನು ಕಡಿಮೆ ಮಾಡ್ಕೋಬೇಕು ಅಂದ್ಕೊಂಡಿರ್ತಾರೋ, ಯಾರಿಗೆ ಮಲಬದ್ಧತೆ ಇರುತ್ತೋ, ಹೊಟ್ಟೆಯಲ್ಲಿ ಹುಳುಗಳ ಸಮಸ್ಯೆ ಇರುತ್ತೋ ಅಂಥವ್ರೆಲ್ರಿಗೂ ಇದು ಪ್ರಯೋಜನಕಾರಿ.
ಇದನ್ನು ಇವಾಗ ನಾವು ಇಡೀ ರಾತ್ರಿ ನೆನೆಸಿಡಬೇಕು. ಹಾಗೆ ಸೋಂಪನ್ನು ನಾವು ಹಾಗೆ ಕೂಡ ಸೇವಿಸ್ಬೋದು. ಹಾಗೆ ನಾವು ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಸೋಂಪನ್ನು ಸೇವಿಸೋದ್ರಿಂದ ನಮ್ಮ ದೇಹದ ಅನಗತ್ಯ ಕೊಬ್ಬನ್ನು ಅದು ನಿವಾರಣೆ ಮಾಡುತ್ತೆ. ಅಥವಾ ಸೋಂಪನ್ನು ಪೌಡರ್ ಮಾಡಿ ಇಟ್ಕೊಂಡು ಕೂಡ ನಾವು ಸೇವನೆ ಮಾಡ್ಬೋದು, ಅಥವಾ ಈ ರೀತಿ ನೀರಲ್ಲಿ ನೆನೆಸಿ ಕೂಡ ನಾವು ಸೇವನೆಯನ್ನು ಮಾಡ್ಬೋದು. ಇಡೀ ರಾತ್ರಿ ಇದನ್ನು ನೆನೆಸಾಗಿದೆ. ಈಗ ಇದರಿಂದ ನಾವು ಈಗ ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಳ್ಳೋಣ. ನಾನು ಆಗಲೇ ಒಂದು ಲೋಟ ನೀರನ್ನು ಹಾಕ್ಕೊಂಡಿದ್ದೆ, ಅದಕ್ಕೆ ಮತ್ತೆ ನೀರನ್ನು ಏನು ಆ್ಯಡ್ ಮಾಡ್ತಾ ಇಲ್ಲ. ನೀರನ್ನೇನಾದರೂ ಸ್ವಲ್ಪ ಹಾಕ್ಬಿಟ್ಟು ನಾವು ನೆನೆಸಿದ್ವಿ ಅಂದರೆ ನಮ್ಗೆ ಎಷ್ಟು ಬೇಕೋ ಒಂದು ಲೋಟಕ್ಕಾಗುವಷ್ಟು ನೀರು ಅಷ್ಟನ್ನು ಹಾಕ್ಕೊಳ್ಳೋಣ. ನಂತರ ಒಂದು ಮೂರು ನಿಮಿಷದವರೆಗೂ ಇದನ್ನು ಸಣ್ಣ ಉರಿಯಲ್ಲೇ ಬೇಯಿಸ್ಕೊಳ್ಬೇಕು. ನಂತರ ಸ್ಟವನ್ನು ಆಫ್ ಮಾಡಿಬಿಟ್ಟು ಫಿಲ್ಟ್ರು ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಫಿಲ್ಟ್ರು ಮಾಡಿಕೊಂಡು ಇದನ್ನು ಹಾಗೆ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕು. ಕುಡಿಯೋದಕ್ಕೂ ಚೆನ್ನಾಗೇ ಇರುತ್ತೆ, ಆರಾಮಾಗಿ ಎಲ್ಲರೂ ಕುಡಿಬೋದು. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಇದನ್ನು ಕುಡಿಯೋದ್ರಿಂದ ದೇಹದ ತೂಕ ಕಡಿಮೆ ಆಗೋದಕ್ಕೆ ಇದು ತುಂಬ ಸಹಾಯ ಮಾಡುತ್ತೆ. ಇಡೀ ದಿನ ಚೆನ್ನಾಗಿ ಜೀರ್ಣಕ್ರಿಯೆ ಆಗುತ್ತೆ ಸ್ನೇಹಿತರೆ. ಅನೇಕ ಪ್ರಯೋಜನಗಳನ್ನು ನಾವು ಇದರಿಂದ ಪಡ್ಕೋಬಹುದು. ಮತ್ತು ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆ್ಯಸಿಡಿಟಿ ಅಂತಹ ಸಮಸ್ಯೆಯನ್ನು ಕೂಡ ಇದು ನಿವಾರಣೆ ಮಾಡುತ್ತೆ. ಮಧುಮೇಹಿಗಳಿಗೂ ಕೂಡ ತುಂಬಾ ಒಳ್ಳೆಯದು. ಇದಕ್ಕೆ ಏನನ್ನು ಮಿಕ್ಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ಹಾಗೆ ಒಂದು ಲೋಟ ಕುಡಿದ್ರೆ ಸಾಕು, ತುಂಬ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ನಿಮಗೆ. ಇದನ್ನು ಕುಡಿದು ಒಂದು ಅರ್ಧ ಗಂಟೆ ಏನನ್ನು ತಿನ್ನಬಾರ್ದು, ಏನನ್ನು ಕುಡಿಬಾರ್ದು. ಪ್ರತಿದಿನ ಸತತವಾಗಿ ಮೂರು ತಿಂಗಳುಗಳ ಕಾಲ ಇದನ್ನು ನೀವು ಸೇವನೆ ಮಾಡಿದ್ರೆ ನಿಮ್ಮ ದೇಹದ ತೂಕ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಜೊತೆಗೆ ಸ್ವಲ್ಪ ಎಕ್ಸಸೈಸು, ಡಯಟು ಎಲ್ಲ ಮೇಂಟೈನ್ ಮಾಡಿಬಿಟ್ರೆ ಎಲ್ಲರೂ ಕೇಳ್ತಾರೆ ಹೇಗೆ ಸಣ್ಣ ಆದೆ ಅಂತ. ಅಷ್ಟು ಈಸಿಯಾಗಿ ನೀವು ಸಣ್ಣ ಆಗೋಗ್ತೀರಾ ಸ್ನೇಹಿತರೆ. ಟ್ರೈ ಮಾಡಿ ರಿಸಲ್ಟ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಹಾಗೆ ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳನ್ನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವೀಡಿಯೋಸ್ಗಳಿದೆ, ವೆಯ್ಟ್ ಲಾಸ್ ವೀಡಿಯೋಸ್ ಇದೆ, ಹೆಲ್ತ್ ಟಿಪ್ಸ್ ಇದೆ, beauty tips, hair care tips, ಸುಮಾರು ವೀಡಿಯೋಸ್ಗಳಿದೆ. ಫ್ರೀ ಇದ್ದಾಗ ನೋಡ್ತಾ ಇರಿ, ಅದರಿಂದ ಕೂಡ ನಿಮಗೂ ಹೆಲ್ಪ್ ಆಗ್ಬೋದು. ಮತ್ತೆ ಭೇಟಿಯಾಗೋಣ. Thank you.